ಏನೆಲ್ಲ ಬೆಳೆದಿದ್ದೀರಾ ಇವಾಗ ನೀವು ಈ ಸದ್ಯಕ್ಕೆ?
ಅಡಿಕೆನಲ್ಲಿ ನಾವು ಇಂಟರ್ ಕ್ರಾಪ್ಗೆ ಈಗ ಏಲಕ್ಕಿ ಮಾಡಿದ್ದೀವಿ. ಹಾಂ
ನಮ್ಮ ತುಮಕೂರು ಡಿಸ್ಟಿಕ್ನಲ್ಲಿ 40ರಿಂದ 43ರವರೆಗೂ ತಾಪಮಾನ ತಲುಪಿದೆ.
ಹೌದು,
ಈ ತಾಪಮಾನದಲ್ಲಿ ಏಲಕ್ಕಿ ಬರುತ್ತಾ?
30 ಡಿಗ್ರಿ ಇಲ್ಲ 32 ಡಿಗ್ರಿ ಒಳಗಡೆ ಟೆಂಪ್ರೇಚರ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ನೀರನ್ನ ಹೆಂಗೆ ಕೊಡ್ತೀರಾ ಗಿಡಕ್ಕೆ ಅದ್ರ ಮೇಲೆ ಆ ವಾತಾವರಣ ತಂಪಾಗಿ ಇಟ್ಕೋಬೇಕಾ ಬಿಸಿ ಆಗುತ್ತೆ ಅನ್ನೋದು ಆವಾಗಲೇ ಗೊತ್ತಾಗುತ್ತೆ. ನಾವು ಚೆಕ್ ಮಾಡೋಕ್ಕೆ ಅಂತ ಹಾಕಿದ್ವಿ, ಇದು ಒಂದು ವರ್ಷದ ಗಿಡ ಇಷ್ಟು ಬಂದಿದೆ ಗ್ರೋತ್. ಇದು ಕರೆಕ್ಟಾಗಿ ನವಂಬರ್ಗೆ 1 ಇಯರ್ ಇದಕ್ಕೆ. ಅವರೇಜ್ ಇಟ್ಕೊಳ್ಳಿ, 250 ಗ್ರಾಮ್ ಅಂದ್ಕೊಂಡ್ರು ನಮ್ಮದು 400 ಗಿಡ ಇದೆ, 1 ಕ್ವಿಂಟಲ್ ಆಯಿತು. ಇವತ್ತು ಮಾರ್ಕೆಟ್ ಬಂದು 3-3.5 ಸಾವಿರ ಇದೆ. ಕಳಪೆ ರೇಟು 2,500 ಇಟ್ಕೊಂಡ್ರೆ 2.5 ಲಕ್ಷ ಇವತ್ತಿನ ಮಾರ್ಕೆಟ್ ಪ್ರೈಸು.
ಒಂದ್ ಎಕರೆ ಅಡಿಕೆ ದುಡ್ಡು ಇದು ಅಡಿಕೆ ಗಿಡದ ಒಳಗಡೆನೆ ತೆಗಿತಾ ಇದೆ.
ಹೌದು, ಒಳಗಡೆನೆ ಬರುತ್ತೆ. ನನಗಷ್ಟು ಬಂದಿದೆ.
ಹ್ಮ್
ಪ್ಲಸ್ ಅದರಲ್ಲೂ ನಮ್ಮದು ತೋಟದಲ್ಲಿ ತುಂಬ ಗ್ರೋತಿಂಗ್ ಚೆನ್ನಾಗಿ ಬರುತ್ತೆ, ಯಾಕಂದ್ರೆ ನಾವು ಕೆಮಿಕಲ್ ಯೂಸ್ ಮಾಡಲ್ಲ, ಟೋಟಲಿ ಆರ್ಗ್ಯಾನಿಕ್.
ಹ್ಮ್ ಬರೀ ಏಲಕ್ಕಿಯಿಂದ ದುಡ್ಡು ಮಾಡ್ತಲ್ಲ, ಇದನ್ನ ಕನ್ನ ಮಾರ್ಬಿಟ್ಟು ಬೇರೆ ದುಡ್ಡು ಮಾಡ್ತಾ ಇದ್ದೀರಾ.
ಓಕೆ, ಇವತ್ತಿನ ಮಾರ್ಕೆಟ್ ರೇಟ್ 80 ರೂಪಾಯಿ 85 ರೂಪಾಯಿ ತನಕ ಇದೆ.
ಸಕ್ಕತ್ತಾಗಿದೆ ಟೇಸ್ಟು, ಒಣಗಿರೋದ್ಕಿಂತ ಹಸಿದೆ ಟೇಸ್ಟ್ ಇದೆ.
ಹೌದು, ಹಸಿದು ತುಂಬ ಟೇಸ್ಟ್ ಬರುತ್ತೆ ಹಸಿದು.
ಹ್ಮ್
ಟೀ ಮಲೆನಾಡಲ್ಲಿ ಸಕ್ಸಸ್ ಆಗಿದ್ದೀವಿ ಅಂತ ಹೇಳ್ಬೋದು ಅಷ್ಟೇ ಫೈನಲಿ.
ಹ್ಮ್ ನಿಮ್ಗೂ ಏನಾದ್ರೂ ಏಲಕ್ಕಿ